ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಷಯದಲ್ಲಿ ನಿಮಗೆ ಏನು ಹೇಳಕ್ ಬಂದಿದ್ದೀನಿ ಅಂತಂದರೆ, ಬೆಂಗಳೂರಿಂದ ಮಂಗಳೂರು ಟು ಮಂಗಳೂರು ರೋಡ್ ಬರಬೇಕಾದ್ರೆ ನೆಲಮಂಗಲದಿಂದ ಜಸ್ಟ್ 70 ಕಿಲೋಮೀಟ್ರು ದೂರದಲ್ಲಿ ನಿಮಗೆ ನೆಲ್ಲಿಗೆರೆ ಒಂದು ಟೋಲ್ ಸಿಗುತ್ತೆ. ಆ ನೆಲ್ಲಿಗೆರೆ ಟೋಲ್ ಇಂದ ಸ್ವಲ್ಪ ಮುಂದೆ ಬಂದರೆ ಅರ್ಧ ಕಿಲೋಮೀಟ್ರು ಒಂದು ನೆಲ್ಲಿಗೆರೆ ಸರ್ಕಲ್ ಸಿಗುತ್ತೆ. ಆ ಸರ್ಕಲ್ ಹತ್ರಕ್ಕೆ ಬಂದರೆ ಆ ಸರ್ಕಲಿಂದ ಬಲಗಡೆ ಒಂದು ಶ್ರೀ ಆದಿಚುಂಚನಗಿರಿ ಅನ್ನೋ ಒಂದು ಆರ್ಚ್ ಸಿಗುತ್ತೆ. ಆ ಆರ್ಚ್ ಒಳಗಡೆ ಒಂದು 2.5 ಕಿಲೋಮೀಟರ್ ಒಳಗಡೆ ಬಂದರೆ ನೀವು ಇಲ್ಲಿ BGS circle ಸಿಗುತ್ತೆ. ಆ BGS circle ಅನ್ನ ಒಂದು ಹೆಸರನ್ನ ಇನ್ನೊಂದು ಹೆಸರಲ್ಲಿ ಕರೀತಾರೆ. ಆ ಇನ್ನೊಂದು ಹೆಸರು ಬಂದ್ರೆ ನಿಮಗೆ ತೊರೆ ಸರ್ಕಲ್ ಅಂತ ಹೆಸರಿದೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಆ ತೊರೆ ಸರ್ಕಲ್ನೇ BGS circle ಅಂತ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ. ಆ ಸರ್ಕಲ್ ನೇಮು ಸಿಗುತ್ತೆ. ಆ ಸರ್ಕಲ್ ಇಂದ ಬಲಗಡೆನೆ ನಿಮ್ಗೆ ಪಂಚರ್ ಶಾಪ್ ಸಿಗುತ್ತೆ. ಆ ಪಂಚರ್ ಶಾಪ್ ಹೆಸರು ಬಂದು MRM tyre puncture shop ಅಂತ ಹೇಳಿ. ಆ ಪಂಚರ್ ಶಾಪ್ ಬಂದ್ರೆ ನಿಮ್ಗೆ ಎಲ್ಲಾ ತರದ ಒಂದು ಸರ್ವಿಸ್ಗಳು ಸಿಗುತ್ತೆ ನಿಮ್ಗೆ. ಅಂದ್ರೆ ನಿಮ್ ಗಾಡಿ ಪಂಚರ್ ಆಗಿದ್ರು ಸರಿ, ಅಥವಾ ಗಾಡಿಗೆ ಹೊಸ ಟೈರ್ ಬೇಕಂದ್ರೆ ಪ್ರತಿಯೊಂದು ನಿಮ್ಗೆ ಸಿಗುತ್ತೆ. ಬನ್ನಿ, ಎಲ್ಲಾ ಕೆಲಸನೂ ಮಾಡ್ಕೊಡ್ತಾರೆ. ಆಮೇಲೆ ನೀವು ಇರೋ ಪ್ಲೇಸ್ಗೆ ಬಂದು ನಿಮ್ಗೆ ಸರ್ವಿಸ್ ಮಾಡ್ಕೊಡ್ತಾರೆ. ಆಮೇಲೆ ಇನ್ನೊಂದೇನಂತಂದ್ರೆ ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಆದ್ರೂ ನಿಮ್ಗೆ ಇಮಿಡಿಯೇಟ್ ಒಂದು ಸರ್ವಿಸ್ ಸಿಗ್ಬೇಕು ಅಂತ ಹೇಳಿ ನನ್ನ ಒಂದು ಇದರಲ್ಲಿ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ನಂಬರ್ ಹಾಕಿರ್ತೀನಿ. ಅವ್ರ ನಂಬರು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾವುದೇ ಒಂದು ಸಮಸ್ಯೆಗಳಿದ್ರು ನಿಮ್ಗೆ ಬಂದು ಹೆಲ್ಪ್ ಮಾಡ್ತಾರೆ ಟೈಮ್ ಕರೆಕ್ಟಾಗಿ. ಹೆಸರು ಬಂದು ಮಂಜುನಾಥ್ ಅಂತ ಹೇಳಿ. ಇವರೇ ನೋಡಿ ಓನರು, ಇವ್ರ ಹೆಸರು ಮಂಜುನಾಥ್ ಅಂತ. ನೋಡಿ, ಆನ್ the way ನೀವು ನೆಲ್ಲಿಗೆರೆ ಸರ್ಕಲ್ ಇಂದ ಬಂದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ BGS circle, ನೋಡಿ ಅದೇ BGS circle. ಆ ಸರ್ಕಲ್ ಇಂದ ರೈಟ್ ಸೈಡ್ಗೆ MRM ಅಂತ ಪಂಚರ್ ಶಾಪ್ ಸಿಗುತ್ತೆ. ನೋಡಿ, ಅದೇ ಫೋನ್ ನಂಬರು, ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವುದೇ ಸಮಯದಲ್ಲೂ ಬೇಕಂದ್ರೂ ನಿಮಗೆ ಸರ್ವಿಸ್ ಸಿಗುತ್ತೆ. ಇದೇ ಅಂಗಡಿ ನೋಡಿ. ಚುಂಚನಗಿರಿಯಿಂದ ಬತ್ತಾ ಆನ್ the way left ಸೈಡ್ಗೆ ನಿಮಗೆ ಈ ಪಂಚರ್ ಶಾಪ್ ಸಿಗುತ್ತೆ. ನೀವು ಬಂದು ನಿಮ್ಗೆ ಯಾವುದೇ ಒಂದು ತೊಂದರೆಗಳಿದ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಈ ಕೆಲಸಗಳನ್ನ ನಿಮಗೆ ಮಾಡಿಸ್ಕೊಳ್ಳಿ. ಯಾಕೆಂತಂದ್ರೆ ಕೆಲವರಿಗೆ ಗೊತ್ತಿರಲ್ಲ ಪಂಚರ್ ಅಂಗಡಿ ಎಲ್ಲಿರುತ್ತೆ ಅಂತೇಳಿ, ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸರ್ಕಲ್ಲು, ಅದೇ BGS circle. So ಅಲ್ಲಿ BGS ಸರ್ಕಲ್ಗೆ ಬಂದು ನಿಮಗೆ ಎಡಗಡೆಗೆ ಅವ್ರದ್ದು ಪಂಚರ್ ಶಾಪ್ ಸಿಗುತ್ತೆ. ಆ ಪಂಚರ್ ಶಾಪ್ ನೇಮ್ ಬಂದು MRM puncture shop ಅಂತ ಹೇಳಿ. ಆ ಪಂಚರ್ ಶಾಪ್ ಓನರ್ ಹೆಸರು ಬಂದು ಮಂಜುನಾಥ್ ಅಂತ ಹೇಳಿ. ನಿಮಗೆ ಯಾವುದೇ ತರಹದ ಪಂಚರ್ಗಳಾಗಿದ್ರು ಅಥವಾ ಗಾಡಿಗೆ ಸಮಸ್ಯೆಗಳು ಏನೇ ಇದ್ರೂ ನಿಮಗೆ ತಕ್ಷಣ ಬಂದು ನಿಮಗೆ ಯಾವುದೇ ಥರ ಎಲ್ಲಿ ಯಾವುದೇ ಪ್ಲೇಸ್ ಇದ್ರೂ ಸಹ ಅಲ್ಲಿಗೆ ಬಂದು ನಿಮಗೆ ನಿಮ್ಮ ಸಹಾಯಕ್ಕೆ ಬಂದು ನಿಲ್ತಾರೆ.
ನೋಡಿ ಫ್ರೆಂಡ್ಸ್, ಚಿಕ್ಕ ಗಾಡಿಯಿಂದ ಹಿಡಿದು ಎಲ್ಲ ತರ ದೊಡ್ಡ ಗಾಡಿಗುಂಡನು ಇವರು ಸರ್ವಿಸ್ ಮಾಡ್ತಾರೆ, ಅಂದ್ರೆ ಕೆಲಸಗಳು ಮಾಡ್ಕೊಡ್ತಾರೆ. ನೋಡಿ, ಈ ತರ ಟ್ರ್ಯಾಕ್ಟರ್ ಗಾಡಿ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಗಾಡಿಗಳಾಗಿರ್ಬೋದು, ಪ್ರತಿಯೊಂದು ಗಾಡಿನೂ ಇವರು ಎಲ್ಲ ತರಹದ ಒಂದು ಸರ್ವಿಸನ್ನ ಕೊಡ್ತಾರೆ. ಬನ್ನಿ ನೋಡಿ, ಚಿಕ್ಕ ಗಾಡಿಯಿಂದ ಹಿಡಿದು ದೊಡ್ಡ ಗಾಡಿ ಗಂಟನು, ಅಂದ್ರೆ ದೊಡ್ಡ ದೊಡ್ಡ ಫೋರ್ ವೀಲರು ಅಥವಾ ಲಾರಿಗಳು ಅಥವಾ ಬೇರೆ ಬೇರೆ ಗಾಡಿಗಳು, ಯಾವುದೇ ಒಂದು ಗಾಡಿಗಳಿದ್ರು ಇವರು ಸರ್ವಿಸ್ಗಳನ್ನು ಕೊಡ್ತಾರೆ. ಬನ್ನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮ್ಗೆ ಯಾವುದೇ ಒಂದು ತೊಂದರೆಗಳಿದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದನ್ನು ನಿಮ್ಮ ಕೆಲಸಗಳನ್ನ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬನ್ನಿ ಸ್ನೇಹಿತರೆ, ಮಂಜುನಾಥ್ ಅವರ ಬಗ್ಗೆ ಮಂಜುನಾಥ್ ಅವರ ಸ್ನೇಹಿತರಾದಂಥ ಶ್ರೀ ರಾಮ ಅವರು ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ನೀವು ಎಷ್ಟೊತ್ತಿನ ರಾತ್ರಿ ಕಷ್ಟ ಅಂದ್ರೂ ಪರವಾಗಿಲ್ಲ, ಅವ್ರು ಬಂದು ತುಂಬ ಸರ್ವಿಸ್ ಕೊಡ್ತಾರೆ. ನೀವೇನೇ ಕೆಲಸ ಇದ್ರು ಒಂದು ಫೋನ್ ಮಾಡಿ ಸಾಕು, ಬರ್ತಾರೆ ಅವರು. ಕಷ್ಟಕ್ಕೆ ಅಂತಂತಂದ್ರೆ ಎಷ್ಟೊತ್ತಿನ ರಾತ್ರಿಯಲ್ಲಿ ಬೇಕಾದ್ರೂ ಬರ್ತಾರೆ. ದಯವಿಟ್ಟು ನಮ್ಮ ಹುಡುಗ ಒಳ್ಳೆ ಹುಡುಗ ಮಾಡಿ. ಕಷ್ಟ ಬಡವರು ಹಂಗೆ ಹಂಗೆ ಅಂತಂದ್ರೆ ಅವ್ರು ತುಂಬಾ ಕರಗ್ತಾರೆ. ಒಳ್ಳೆ ಮನುಷ್ಯ, ಮಾಡ್ಕೊಂಡೋಗಿ.
ಧನ್ಯವಾದಗಳು ಫ್ರೆಂಡ್ಸ್. ನಾನು ನಿಮಗೆ ಈ ಒಂದು ಡೀಟೇಲ್ಸ್ ಕೊಡಲಿಕ್ಕೆ ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು ಫ್ರೆಂಡ್ಸ್.